News eighteen ಡಿಜಿಟಲ್ಗೆ ಸ್ವಾಗತ. ನಾನು ದುರ್ಗಪ್ಪ ಹೊಸಮನಿ, ಬೀದರ್ ಜಿಲ್ಲಾ ವರದಿಗಾರ. ವೀಕ್ಷಕರೇ, ನೀವು ಈ ಮಾಫಿಯಾಗಳ ಬಗ್ಗೆ ಈಗಾಗಲೇ ಕೇಳಿರ್ತೀರ. ಆ ಮಾಫಿಯಾಗಳ ಬಗ್ಗೆ ಅಂದರೆ ಸ್ಟೋನ್ ಮಾಫಿಯಾ ಕೇಳಿರ್ತಾರ, ಸ್ಯಾಂಡ್ ಮಾಫಿಯಾ ಕೇಳಿರ್ತಾರ, ಇಂತಹ ಅನೇಕ ಮಾಫಿಯಾಗಳ ಬಗ್ಗೆ ಈಗಾಗಲೇ ನಿಮ್ಮ ಗಮನಕ್ಕೂ ಕೂಡ ಇರುತ್ತೆ. ಆದರೆ ಎಜುಕೇಷನ್ ಮಾಫಿಯಾನ ನೀವು ಕೇಳಿರೋದು ಬಹಳ ವಿರಳ ಅಂತಲೇ ಹೇಳ್ಬೋದು. ಆದರೆ ಗಡಿನಾಡು ಬೀದರ್ ಜಿಲ್ಲೆಯಲ್ಲಿ ಈ ಒಂದು ಒಂದು ಎಜುಕೇಷನ್ ಮಾಫಿಯಾ ಸದ್ದು ಮಾಡ್ತಾ ಇದ್ದಾನೆ ಅಂತಲೇ ಹೇಳೋದು. ಬೀದರ್ನ ಬಸವ ಕಲ್ಯಾಣದಲ್ಲಿ ಏನು ಈ ಒಂದು ಎಜುಕೇಷನ್ ಮಾಫಿಯಾ ಒಂದು ರಾಜಾರೋಷವಾಗಿ ನಡೀತಿದೆ ಅಂತಲೇ ಹೇಳೋದು. ಬೀದರ್ನ ಅಧಿಕಾರಿಗಳ ಸಮ್ಮುಖದಲ್ಲೇ, ಅಧಿಕಾರಿಗಳ ಶಾಮೀಲಿನೊಂದಿಗೆ ಈ ಒಂದು ಎಜುಕೇಷನ್ ಮಾಫಿಯಾ ನಡೀತಾ ಇದೆ ಅಂತ ಒಂದು ಆರೋಪ ಕೂಡ ಕೇಳಿ ಬಂದಿತ್ತು. ಈ ಬಗ್ಗೆ ನ್ಯೂಸ್ ಏಟೀನ್ ಕೂಡ ಒಂದು ಸ್ಟಿಂಗ್ ಆಪರೇಷನ್ ಅನ್ನು ಮಾಡಿತ್ತು. ಆ ಸ್ಟಿಂಗ್ ಆಪರೇಷನಲ್ಲಿ ಈ ಒಂದು ಎಜುಕೇಷನ್ ಮಾಫಿಯಾ ಬಗ್ಗೆ ಈಗಾಗಲೇ ಬಹಿರಂಗವಾಗಿರತಕ್ಕಂಥದ್ದು. ವೀಕ್ಷಕರೇ, ಈ ಒಂದು ಬಸವ ಕಲ್ಯಾಣದಲ್ಲಿರ್ತಕ್ಕಂಥ ಏನು ಸಿದ್ಧಿವಿನಾಯಕ ಆಗಿರಬಹುದು, ಇನ್ನೊಂದು ಜ್ಞಾನಜ್ಯೋತಿ ಒಂದು ಕೋಚಿಂಗ್ ಸೆಂಟರ್ಗಳನ್ನು ಈಗಾಗಲೇ ಏನು ಸರ್ಕಾರಿ ಶಿಕ್ಷಕರು ಖಾಸಗಿ ಸಂಸ್ಥೆ ಏನು ಕೋಚಿಂಗ್ ಸಂಸ್ಥೆಗಳೇನಿದೆ ಆ ಕೋಚಿಂಗ್ ಸಂಸ್ಥೆಗಳಲ್ಲಿ ಸರ್ಕಾರಿ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಶಿಕ್ಷಕರು ಒಂದು ಖಾಸಗಿ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಸಂಬಳ ಪಡೆಯೋದು ಮಾತ್ರ ಸರ್ಕಾರದ್ದು, ಆದರೆ ಕೆಲಸ ಮಾತ್ರ ಒಂದು ಖಾಸಗಿ ಸಂಸ್ಥೆ ಅಂತಲೇ ಹೇಳ್ಬೋದು. ಈಗ ಬಸವ ಕಲ್ಯಾಣದಲ್ಲಿ ಏಪ್ರಿಲ್ ಒಂದರಿಂದ ಮೇ ಇಪ್ಪತ್ತ ಐದರವರೆಗೆ ಒಂದು ಸಮ್ಮರ್ ಕ್ಯಾಂಪ್ ಅಂತಂದು ಏನು ಕೋಚಿಂಗ್ ಕ್ಲಾಸಸ್ಗಳನ್ನು ಸರ್ಕಾರಿ ಶಾಲೆಯ ಶಿಕ್ಷಕರು ಒಂದು ಕೋಚಿಂಗ್ ಸೆಂಟರ್ನ ತೆಗೆದಿದ್ದಾರೆ. ಆ ಶಿಕ್ಷಣ ಸಂಸ್ಥೆಗಳಲ್ಲಿ ಎರಡು ಕೋಚಿಂಗ್ ಸೆಂಟರ್ಗಳಿವೆ. ಆ ಎರಡು ಕೋಚಿಂಗ್ ಸೆಂಟರು ಸಿದ್ಧಿವಿನಾಯಕ ಮತ್ತು ಜ್ಞಾನಜ್ಯೋತಿ ಒಂದು ಕೋಚಿಂಗ್ ಸೆಂಟರ್ಗಳಲ್ಲಿ ಸುಮಾರು ಮುನ್ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಇದರಲ್ಲಿ ವ್ಯಾಸಂಗ ಮಾಡ್ತಿದ್ದಾರೆ. ಎರಡು ತಿಂಗಳ ಅವಧಿಯ ಒಂದು ಕೋರ್ಸ್ ಇದಾಗಿರೋದ್ರಿಂದ ಪ್ರತಿ ಒಂದು ವಿದ್ಯಾರ್ಥಿಗೆ ಏನು ದಿನವೊಂದಕ್ಕೆ ಎರಡುನೂರ ನಲವತ್ತು ರೂಪಾಯಿದಂತೆ ಎರಡು ತಿಂಗಳ ಅವಧಿಗೆ ಇಪ್ಪತ್ತೈದು ಸಾವಿರ ರೂಪಾಯಿಯನ್ನ ಈ ಒಂದು ಶಿಕ್ಷಕರು ವಸೂಲಿ ಮಾಡ್ತಿದ್ದಾರೆ ಅಂತ ಅನ್ನೋದು. ಹಣದ ದಾಹದಿಂದ ವಿದ್ಯಾರ್ಥಿಗಳನ್ನು ಹೆದರಿಸಿ ಬೆದರಿಸಿ ಒಂದು ಕೋಚಿಂಗ್ ಸೆಂಟರ್ಗಳಿಗೆ ಅಡ್ಮಿಷನ್ನ ತಗೊಳ್ತಾ ಇರೋದು ಈಗಾಗಲೇ ಜಗಜ್ಜಾಹರ ಆಗಿರ್ತಕ್ಕಂಥದ್ದು. ಬಸವ ಕಲ್ಯಾಣದಲ್ಲಿ ನಡೀತಕ್ಕಂಥ ಕೋಚಿಂಗ್ ಸೆಂಟರ್ ಏನು ಕೋಚಿಂಗ್ ಸೆಂಟರ್ ಬಗ್ಗೆ ಶಿಕ್ಷ ಸರ್ಕಾರಿ ಶಾಲೆ ಶಿಕ್ಷಕರು ಒಂದು ಕರ್ತವ್ಯ ನಿರ್ವಹಿಸೋದ್ರ ಬಗ್ಗೆ ಈಗಾಗಲೇ ಡಿ ಡಿ ಪಿ ಐಯನ್ನು ಕೂಡ ನ್ಯೂಸ್ ಏಟೀನ್ ಕೂಡ ಪ್ರಶ್ನೆಯನ್ನು ಮಾಡಿತ್ತು. ನ್ಯೂಸ್ ಏಟೀನ್ ಒಂದು ಸುದ್ದಿಗೆ ಸ್ಪಂದಿಸಿರ್ತಕ್ಕಂಥ D D P I Salim Pasha ಅವರು ಕೂಡ ಈಗಾಗಲೇ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದು, ಅಂತಹ ಏನು ಸರ್ಕಾರಿ ಶಾಲೆಯ ಶಿಕ್ಷಕರು ಯಾವುದೇ ಖಾಸಗಿ ಸಂಸ್ಥೆಗಳಲ್ಲಿ ಸೇವೆ ಸಲ್ಲಿಸುವ ಹಂಗಿಲ್ಲ ಅನ್ನೋ ಒಂದು ಕಾನೂನು ಕೂಡ ಇದೆ ಶಿಕ್ಷಣ ಇಲಾಖೆಯಲ್ಲಿ. ಈ ಒಂದು ಇಲಾಖೆಯ ನಿಯಮವನ್ನು ಮೀರಿ ಯಾರಾದರೂ ಖಾಸಗಿ ಏನು ಕೋಚಿಂಗ್ ಸೆಂಟರ್ಗಳಲ್ಲಿ ಸೇವೆಯನ್ನು ಸಲ್ಲಿಸಿದರೆ ಅಂಥವರ ವಿರುದ್ಧ ಕಠಿಣ ಶಿಸ್ತು ಕ್ರಮವನ್ನು ನಾವು ಜರುಗಿಸ್ತೀವಿ ಅನ್ನೋ ಒಂದು ಭರವಸೆಯನ್ನು ನೀಡಿದ್ದಾರೆ. ಅದೇ ರೀತಿಯಾಗಿ ಏನು ನ್ಯೂಸ್ ಏಟೀನ್ ಸುದ್ದಿಗೆ ಸ್ಪಂದಿಸಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಈ ಒಂದು ಏನು ಜಿಲ್ಲಾಧಿಕಾರಿಗಳು ಮತ್ತು D D D P I ಅವರಿಂದ ವರದಿಯನ್ನು ತರಿಸಿಕೊಂಡು ಯಾರು ತಪ್ಪಿತಸ್ಥರಿದ್ದಾರೆ ಅವರ ವಿರುದ್ಧ ಕಾನೂನು ಕ್ರಮವನ್ನು ಜರುಗಿಸುವ ಒಂದು ಭರವಸೆಯನ್ನು ನೀಡಿದ್ದಾರೆ.
ಅದ್ರ ಬಗ್ಗೆ ಜಿಲ್ಲಾಧಿಕಾರಿಯವ್ರ ಕಡೆಯಿಂದ, ಡಿ ಡಿ ಪಿ ಐ ಕಡೆಯಿಂದ ವರದಿ ತರಿಸ್ತಾನೆ.
ಈ ಬಗ್ಗೆ ಏನಾದ್ರು ಸೂಚನೆ ಏನೋ ನೀಡ್ತಾರೆ ಸರ್? ಅವ್ರ ಬಗ್ಗೆ?
ಕಾನೂನು ರೀತಿಯ ಕ್ರಮ ಜರುಗಿಸ್ತೀವಿ.
ಏನು ಈ ಒಂದು ಎರಡೂ ಶಿಕ್ಷಣ ಸಂಸ್ಥೆಗಳಲ್ಲಿ ಈಗಾಗಲೇ ಏಟ್ತು ಮತ್ತು ನೈನ್ತ್, ಟೆಂತು ಈ ಒಂದು ಮೂರು ವರ್ಗಗಳ ವಿದ್ಯಾರ್ಥಿಗಳಿಗೆ ಕೋಚಿಂಗನ್ನು ನೀಡ್ತಕ್ಕಂಥದ್ದು. ಈಗಾಗಲೇ ಎರಡು ತಿಂಗಳ ಅವಧಿ, ಇನ್ನೇನು ಮೇ ಇಪ್ಪತ್ತೈದಕ್ಕೆ ಒಂದು ಕೋಚಿಂಗ್ ಅವಧಿ ಮುಕ್ತಾಯಗೊಳ್ಳುತ್ತಾ ಗೊಳ್ಳುವ ಹಿನ್ನೆಲೆಯಲ್ಲಿ ಏನು ಹಣದ ಆಸೆಗಾಗಿ ಸರ್ಕಾರಿ ಶಾಲೆಯಲ್ಲಿ ಸೇವೆ ಸಲ್ಲಿಸತಕ್ಕಂಥ ಸಲ್ಲಿಸುವ ಶಿಕ್ಷಕರು ಖಾಸಗಿ ಕೋಚಿಂಗ್ ಸೆಂಟರ್ಗಳಲ್ಲಿ ಏನು ಸೇವೆ ಸಲ್ಲಿಸ್ತಿದ್ದಾರೆ. ಈಗಾಗಲೇ ಏನು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಡಿ ಡಿ ಪಿ ಅವರು ಕೂಡ ಒಂದು ಭರವಸೆಯನ್ನು ನೀಡಿದ್ದಾರೆ. ಆದರೆ ಯಾವ ರೀತಿಯಾಗಿ ಶಿಕ್ಷಕರ ಮೇಲೆ ಏನು ಈ ತಪ್ಪಿತಸ್ಥ ಶಿಕ್ಷಕರ ಮೇಲೆ ಕ್ರಮವನ್ನು ಜರುಗಿಸ್ತಾರೆ ಅನ್ನೋದನ್ನು ನಾವು ನೀವೆಲ್ಲರೂ ಕಾದು ನೋಡೋಣ. ಇದು ಆಗಿತ್ತು ಇವತ್ತಿನ ನ್ಯೂಸ್ ಏಟೀನ್ ಡಿಜಿಟಲ್ ಸ್ಟೋರಿ. ಮತ್ತೊಂದು ಸುದ್ದಿಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೆ ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.